ಕೆಂಪು ರಾಗಿ ಇದನ್ನು 3ರಿಂದ 4 ಸಲ ಚೆನ್ನಾಗಿ ತೊಳೆದು ಒಂದು ನೈಟ್ ಪೂರ್ತಿ ನೆನೆಹಾಕೋಬೇಕು. ಆನಂತರ ಮಿಕ್ಸಿ ಜಾರಿಗೆ ರಾಗಿಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ರಾಗಿಯಲ್ಲಿ ರುಬ್ಬಿಕೊಂಡು ಹಾಲಿನಂಶ ತೆಗೆದುಕೊಂಡು ಅದರ ಒಟ್ಟಿರುತ್ತೆ, ಆ ಒಟ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಪುನಃ ರುಬ್ಕೊಬೇಕು.
ಸ್ವಲ್ಪ ಅದೇ ಮಿಕ್ಸಿಗೆ ತೆಂಗಿನಕಾಯಿ ಹಾಕ್ಕೊಂಡು ಆ ತೆಂಗಿನಕಾಯಿ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಮತ್ತೆ ರುಬ್ಕೋಬೇಕು. ಈ ರಾಗಿ ಹಾಲನ್ನು ಒಂದು ಬಾರಿ ಸೋಸ್ಕೊಬೇಕು, ಏಕೆಂದರೆ ಅದರಲ್ಲಿ ಒಟ್ಟಿರುತ್ತೆ. ಆ ಒಟ್ಟಿಂದ ರಾಗಿ ಹಲ್ವಾ ಸರಿಯಾಗಿ ಬರಲ್ಲ, ಹಂಗಾಗಿ ಒಂದು ಬಾರಿ ಸೋಸ್ಕೋಬೇಕು. ಮೂರಚ್ಚು ಬೆಲ್ಲ ತಗೊಂಡಿದ್ದೀನಿ. ಆ ಬೆಲ್ಲವನ್ನು ಕೆಚ್ಚಿ ಪುಡಿ, ಒಂದು 6-7 ಏಲಕ್ಕಿ ತಗೋಬೇಕು. ಲೋ ಫ್ಲೇಮಲ್ಲೇ ಒಲೆ ಉರಿಬೇಕು, ಏಕೆ ಅಂತಂದರೆ ಅದು ಉಂಡೆ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಬೆಲ್ಲ ಹಾಕ್ಕೊಬೇಕು. ಅದು ಬೆಲ್ಲ ಕರಗೋವರೆಗೂ ಲೋ ಫ್ಲೇಮಲ್ಲೇ ಇರಬೇಕು, ತಿರುಗಿಸ್ತಾನೆ ಇರಬೇಕು. ಅದು ಒಂದು 5ರಿಂದ 10 ನಿಮಿಷದೊಳಗಡೆ ಬೆಲ್ಲ ಕರಗೋಗುತ್ತೆ. ಆ ನಂತರ ಅದು ಸ್ವಲ್ಪ ಸ್ವಲ್ಪ ಉಂಡೆ ಉಂಡೆ ಆಗಿರುತ್ತೆ. ಅದನ್ನು ನೀವು ಏನೂ ವರಿ ಮಾಡ್ಕೊಬಾರ್ದು, ಹಾಗೆ ಅದನ್ನು ತಿರುಗಿಸ್ತಾನೆ ಇರಬೇಕು. ಅದು ತಿರುಗಿಸ್ತಾ ತಿರುಗಿಸ್ತಾ ಒಂದು ಹದ ಅಂತ ಬರುತ್ತೆ. ಆ ಹದ ಬಂದಮೇಲೆ ನೋಡಿ, ಆ ಥರ ಪಾಕದ ಥರ ಬರಬೇಕು. ಆ ಪಾಕದ ಥರ ಬಂದ ಮೇಲೂ 15 ನಿಮಿಷ ಹಾಗೇ ಬೇಯಿಸ್ತಾನೆ ಇರಬೇಕು. ಬೇಯಿಸಿದ್ರೆ ಅದು ಗಮನ ಚೇಂಜ್ ಆಗುತ್ತೆ, ಸ್ಮೆಲ್ ಬೇರೆ ಬರುತ್ತೆ. ಆ ಸ್ಮೆಲ್ ಬರೋವರೆಗೂ ನಾವು ಚೆನ್ನಾಗೆ ಆ ಹಿಟ್ಟನ್ನ ಬೇಯಿಸ್ಕೊತಾನೆ ಇರಬೇಕು. ಸ್ವಲ್ಪ ಏಲಕ್ಕಿ ಹಾಕ್ಕೋಬೇಕು ಫ್ಲೇವರ್ಗೋಸ್ಕರ. ಫ್ಲೇವರ್ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕ್ಕೊಂಡ್ರೆ.
ನೋಡಿ, 15 ನಿಮಿಷ ಫ್ಲೇಮಲ್ಲೇ ಬೇಯಿಸ್ಕೊಂಡಿರೋದು ಇದನ್ನು. ಆಮೇಲೆ ಒಂದು ಸ್ಪೂನು, 2 ಸ್ಪೂನ್, ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಳ್ಬೋದು. ಆಪ್ಷನಲ್, ನೀವು ಹಾಕ್ಕೊಂಡ್ರೆ ಹಾಕೊಬೋದು, ಬಿಟ್ಟರೆ ಬಿಡ್ಬೋದು ತುಪ್ಪನ. ಅದು ಕುದಿಬೇಕು, ಚೆನ್ನಾಗಿ ಇಟ್ಟು ಬೇಯಬೇಕು. ಬೆಂದ್ರೇ ಹಲ್ವ ಚೆನ್ನಾಗಿ ಬರೋದು. ಹಾಗಾಗಿ ಚೆನ್ನಾಗಿ ಬೇಯಿಸ್ಬೇಕು. ಬೆಂದಷ್ಟು ಟೇಸ್ಟ್ ಇರುತ್ತೆ. ನೋಡಿ, ಪಾಕ ಥರ ಇರಬೇಕು. ಬೆಲ್ಲದ ಪಾಕ ಯಾವ ರೀತಿ ಇರುತ್ತೆ ಅದೇ ಥರ ಪಾಕದ ಥರ ಇರಬೇಕು. ನೋಡಿ, 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಒಂದು ತಟ್ಟೆಗೆ ತುಪ್ಪ ಹಾಕ್ಕೊಬೇಕು. ಲಾಸ್ಟಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ ಇದನ್ನು ಹಾಕ್ಕೊಂಡ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು 15-20 ನಿಮಿಷ ಆದಮೇಲೆ ಕಟ್ ಮಾಡಬೇಕು. ನೋಡಿ, ಆ ಥರ ಅದು ಚಾಕುಗೆ ಅಂಟ್ಕೊಳ್ಳುತ್ತೆ. 15-20 ನಿಮಿಷ ಆದಮೇಲೆ ಕಟ್ ಮಾಡಿದ್ರೆ, ನೋಡಿ ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಈ ಥರ ಆರಾಮಾಗಿ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಸೈಜ್ ಬೇಕು, ಬಾಕ್ಸ್ ಟೈಪ್ ಬೇಕಾ, ವಿ ಶೇಪ್ ಬೇಕಾ, ಯಾವ್ದು ಬೇಕು ಅದನ್ನು ನೀವು ಕಟ್ ಮಾಡ್ಕೊಬೋದು. ನೋಡಿ, ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ರಾಗಿ ಹಲ್ವಾ. ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿರುತ್ತೆ. ಮನೇಲಿ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ರಾಗಿ ಹಲ್ವಾನ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.